ನಮಸ್ಕಾರ ಸ್ನೇಹಿತರೆ, ಲಂಕಾ ವಿರುದ್ಧದ ODI ಸರಣಿ ಸೋತ ಬಳಿಕ ಅತ್ತರು Virat kohli, ಬಳಿಕ ಮಾಡಿದರು ದೊಡ್ಡ ಘೋಷಣೆ, ತಂಡದ ಸರಣಿ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತವು ಲಂಕಾ ವಿರುದ್ಧ ODI ಸರಣಿ ಸೋತ ಬಳಿಕ Virat kohli ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat kohliರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದ 3 ಪಂದ್ಯಗಳ ODI ಸರಣಿಯನ್ನ Team india ವು 2-0 ಅಂತರದಿಂದ ಕಳೆದುಕೊಳ್ಳುವ ಮೂಲಕ ಹೀನಾಯ ಪ್ರದರ್ಶನ ನೀಡಿದೆ. ಸ್ನೇಹಿತರೆ, ಸರಣಿಯ ಮೂರನೇ ಹಾಗೂ ಕೊನೆಯ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಲಂಕಾ ತಂಡವು ನಿಗದಿತ 50 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 248 ರನ್ ಕಲೆ ಹಾಕಿತು ಮತ್ತು ತಂಡದ ಪರ ಪಾತುಮ್ ನಿಸಾಂಕ 45 ರನ್ ಬಾರಿಸಿ ಮಿಂಚಿದರೆ ಆವಿಷ್ಕೋ ಫರ್ನಾಂಡೋ 96 ರನ್ ಕಲೆ ಹಾಕಿದರು ಮತ್ತು ಕೋಸಾಲ್ ಮೆಂಡಿಸ್ 59 ರನ್ ಬಾರಿಸಿದರು. ಪಂದ್ಯ ಗೆಲ್ಲಲು ಕಠಿಣ ಟಾರ್ಗೆಟ್ ಅನ್ನು ಪಡೆದುಕೊಂಡಂತಹ Team india ವು ಬ್ಯಾಟಿಂಗ್ ವಿಭಾಗದಲ್ಲಿ ಅಟ್ಟರ್ ಫ್ಲಾಪ್ ಆಯಿತು. ಲಂಕಾದ ಸ್ಪಿನ್ ಮೋಡಿಗೆ ತತ್ತರಿಸಿದ Team india ವು ಕೇವಲ 26.1 ಓವರ್ಗಳಲ್ಲಿ 138 ರನ್ ಕಲೆ ಹಾಕಿ ಆಲ್ ಔಟ್ ಆಯಿತು. ಇದರೊಂದಿಗೆ 110 ರನ್ಗಳ ಹೀನಾಯ ಸೋಲು Team india ವು ಕಾಣಿತು ಮತ್ತು ತಂಡದ ಪರ Rohith Sharma 35 ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು ಸ್ನೇಹಿತರೆ. ಅಲ್ಲದೆ Virat kohli 20 ರನ್ ಕಲೆ ಹಾಕಿ ತಮ್ಮ ಕೈಲಾದಷ್ಟು ಹೋರಾಟವನ್ನ ನೀಡಿದ್ದಾರೆ. ಈ ಮುಖೇನವಾಗಿ ಸರಣಿ ಗೆಲ್ಲುವ ಮೂಲಕ ಲಂಕಾ ತಂಡವು T20 ಸರಣಿ ಸೋಲಿಗೆ ಸರಿಯಾದ ಸೇಡನ್ನ ತೀರಿಸಿಕೊಂಡಿದೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಏಕೆಂದರೆ ಕಳೆದ T20 ಸರಣಿಯಲ್ಲಿ ಲಂಕಾ ತಂಡವು 3-0 ಅಂತರದಿಂದ ಕಳೆದುಕೊಂಡಿತು. ಇದೀಗ ಭಾರತಕ್ಕೆ ಬಿಗ್ ಶಾಕ್ ನೀಡುವಲ್ಲಿ ಲಂಕನ್ನರು ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಇದೀಗ Team india ವು ಸರಣಿ ಸೋತ ಬಳಿಕ ಮಾತನಾಡಿದ ತಂಡದ ಮಾಜಿ ಕ್ಯಾಪ್ಟನ್ ಆಗಿರುವ Virat kohli ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ನಾವು ಈ ಸರಣಿಯಲ್ಲಿ ನಿಜಕ್ಕೂ ಕೆಟ್ಟ ಕ್ರಿಕೆಟ್ ಅನ್ನ ಆಡಿದ್ದೇವೆ. ನಾನು ಈ ಬಾರಿಯ ಲಂಕಾ ಪ್ರವಾಸದಲ್ಲಿ ಬ್ಯಾಟಿಂಗ್ನಲ್ಲಿ ತೀರಾ ಕಳಪೆ ಪ್ರದರ್ಶನವನ್ನ ನೀಡಿದ್ದೇನೆ. ಇದು ನನ್ನ ವೈಯಕ್ತಿಕ ಆಟವನ್ನ ಬಿಂಬಿಸುತ್ತದೆ ಮತ್ತು ವೈಯಕ್ತಿಕವಾಗಿ ಇದು ನನಗೆ ತುಂಬಾ ದುಃಖವಾಗುತ್ತಿದೆ ಎಂದು ವಿರಾಟ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಕೊಹ್ಲಿರವರು, ನಾವು ಮುಂದಿನ ಸರಣಿಗಳಲ್ಲಿ ಭರ್ಜರಿಯಾದ ಕಮ್ಬ್ಯಾಕ್ ಮಾಡಲಿದ್ದೇವೆ. Gautam Gambhir ತಂಡದಲ್ಲಿ ಒಳ್ಳೆಯ ಎನ್ವೈರ್ನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಗಂಭೀರ್ ಅವರಿಗೆ ಮಾನಸಿಕವಾಗಿ ಈ ಸರಣಿ ಸೋಲು ಅತಿಯಾದ ಶಾಕ್ ನೀಡಿದೆ ಎಂದು ವಿರಾಟ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ರೋಹಿತ್ ರವರು ಸರಣಿ ಉದ್ದಕ್ಕೂ ಉತ್ತಮ ಪ್ರದರ್ಶನ ನೀಡಿದ್ದಾರೆ, ಸ್ಪಿನ್ನರ್ಗಳು ಕೂಡ ಉತ್ತಮವಾದ ಪ್ರದರ್ಶನವನ್ನ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಮತ್ತು ಸರಣಿ ಸೋಲಿಗೆ ಬ್ಯಾಟಿಂಗ್ ವೈಫಲ್ಯವೇ ಪ್ರಮುಖ ಕಾರಣ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ವಿರಾಟ್ ನೀಡಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಕೊಹ್ಲಿರವರು, ಈ ವರ್ಷದ ಕೊನೆಯ ODI ಪಂದ್ಯ ಇದಾಗಿತ್ತು. ಹಾಗಾಗಿ ನಾವು ಪಂದ್ಯವನ್ನ ಗೆಲ್ಲಬೇಕು ಎನ್ನುವ ಇಂಟೆಂಟ್ ಇಟ್ಟುಕೊಂಡು ಮೈದಾನಕ್ಕೆ ಕಣಕ್ಕಿಳಿದಿದ್ದೆವು. ಆದರೆ ನಮ್ಮ ಪ್ಲಾನ್ಗಳು ವೈಫಲ್ಯವನ್ನ ಎದುರಿಸಿದವು ಎಂದು ವಿರಾಟ್ ಭಾವುಕರಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಲಂಕಾ ವಿರುದ್ಧದ ODI ಸರಣಿಯು ಭಾರತ ಸೋತ ಬಳಿಕ ಕೊಹ್ಲಿ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.